ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ಜ್ಞಾನ ಸಿರಿ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಸ್ವೀಟ್ ರೆಸಿಪಿ ಮಾಡಾಕತ್ತೇನೆ. ಎರಡೇ ಎರಡು ಪದಾರ್ಥಗಳಿಂದ ಆರೋಗ್ಯಕರವಾದ ರುಚಿಕರವಾದ ಸ್ವೀಟ್ ರೆಸಿಪಿ ರೀ ಇದು. ಅದೇನಂದ್ರೆ ಶೇಂಗಾ ಮತ್ತು ಬೆಲ್ಲ ರೀ. ಶೇಂಗಾ ಬೆಲ್ಲ ಅಂಕರ್ ಎಲ್ಲರ ಮನ್ಯಾಗ ಇದ್ದೇ ಇರ್ತೈತಿ. ಇದು ನೋಡಿರಿ, ಒಂದು ಪಾತ್ರೆ ತುಂಬ ನಾನು ಶೇಂಗಾ ತೊಗೊಂಡೇನಿ. ಅದ್ರ ಮುಕ್ಕಾಲು ಭಾಗದಷ್ಟು ಬೆಲ್ಲ ತೊಗೊಂಡೇನಿ. ಭಾಳ ಹಾಕ್ಬಾರ್ದು ರೀ ಬೆಲ್ಲನ, ಅದ್ರ ಮುಕ್ಕಾಲು ಭಾಗದಷ್ಟು ಮಾತ್ರನ ಹಾಕ್ಬೇಕು. ಶೇಂಗಾನ ಚೆನ್ನಾಗಿ ಹುರ್ಕೋಬೇಕ್ರಿ. ಮಂದ ಉರಿ ಒಳಗೆ ಇಟ್ಕೊಂಡು, ಮೀಡಿಯಮ್ ಸೈಜ್ ಉರಿ ಇಟ್ಕೊಂಡು ಈ ಥರ ಹುರ್ಕೋಬೇಕ್ರಿ ಅವನ್ನ. ಇಲ್ಲಿಕ್ರ ಕಪ್ಪು ಆಕ್ಕವು. ಚಂದಾಗೆ ಹುರ್ಕೋಬೇಕ್ರಿ ಇದನ್ನು. ಇಲ್ಲಿಕಂದ್ರೆ ಸಿಪ್ಪಿನ ಬಿಚ್ಚಂಗಿಲ್ಲ. ಹಸಿ ಬಿಸಿ ಆದ್ರೆ ಬರ್ಫಿನೂ ಟೇಸ್ಟ್ ಬರಂಗಿಲ್ಲ ಅದು. ಹುರ್ಕೊಂಡು ಈ ಥರ ಸಿಪ್ಪಿ ಬಿಡಿಸಿ ಕ್ಲೀನ್ ಮಾಡಿ ಇಟ್ಕೊಂಡೇನಿ ನಾನು. ಬೆಲ್ಲಕ್ಕೆ ಒಂದು ಟೀ ಕುಡಿ ವಾಟೆಲೆ ಒಂದು ಅರ್ಧ ವಾಟೆ ನೀರು ಹಾಕಿ ಪಾಕ ಮಾಡ್ಕೋಬೇಕು ಇದನ್ನು. ಪಾಕ ಮಾಡ್ಕೋಬೇಕು ಈ ಥರ ಕೈಯಾಡಿಸ್ಬೇಕ್ರಿ ಇದನ್ನು. ಭಾಳ ಅಂದ್ರೆ ಭಾಳ ರುಚಿಯಾಗಿ ಬರ್ತೈತೆ ರೀ ಫ್ರೆಂಡ್ಸ್ ಇದು. ಮಕ್ಳಿಗೆ ಮಾಡಿಕೊಡ್ರಿ. ಶೇಂಗಾ ಬೆಲ್ಲ ತಿನ್ಬೇಕಂತ ಹೇಳ್ತಾರೆ. ಅದಕ್ಕೆ ಇದನ್ನು ಟ್ರೈ ಮಾಡಿರಿ, ಟ್ರೈ ಮಾಡಿ ನೋಡಿರಿ. ಶೇಂಗಾ ಬೆಲ್ಲ ಅಂಕರ್ ಎಲ್ಲರ ಮನ್ಯಾಗೂ ಇದ್ದೇ ಇರ್ತೈತಿ. ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ರಿ ಇದಕ್ಕೆ. ಈ ಥರ ಬೆಲ್ಲ ಎಲ್ಲ ಕರಗಿಸ್ಬೇಕ್ರಿ ಇದನ್ನು. ಈ ಥರ ಕರಗಿಸ್ಕೊಂಡು ಪಾಕ ಬರೋವರೆಗೂ ಅಲ್ಲಿವರೆಗೂ ನಾನು ಶೇಂಗಾ ಮಿಕ್ಸಿ ಮಾಡ್ತೀನಿ. ಈ ಕಡೆ ಪಾಕ ತಯಾರಾಗುವವರೆಗೆ ನಾ ಶೇಂಗಾ ಪೌಡ್ರ್ ಮಾಡ್ಕೊಂಬರ್ತೀನಿ. ಇದಕ್ಕೆ ಒಂದೇಳಿ ಪಾಕ ಅಷ್ಟೇ ತೊಗೋರಿ. ಒಂದು ತಟ್ಟೆ ಒಳಗೆ ನೀರು ಹಾಕ್ರಿ. ನೀರು ಹಾಕಿ ಅದ್ರೊಳಗೆ ಪಾಕ ಬಿಡಿರಿ. ಅದು ಪಾಕ ನೀರು ಬಿಟ್ಟು ಕೆಳಗೆ ಕುಂದ್ರಬೇಕು. ಈ ಥರ ದುಂಡಗೆ ಆಗ್ಬೇಕು ನೋಡ್ರಿ. ಆ ಥರ ಆದಮೇಲೆ ಇದು ಪಾಕ ಬಂದೈತೆ ಅಂತ ಅರ್ಥ ರೀ. ಇದಕ್ಕೆ ನಾವು ಪೌಡ್ರ್ ಮಾಡಿರುವಂಥ ಶೇಂಗಾ ಪುಡಿನ ಹಾಕ್ಬೇಕು. ಶೇಂಗಾ ಪುಡಿ ಹಾಕಿ ಚೆಂದಾಗೆ ಕೈಯಾಡಿಸ್ಬೇಕ್ರಿ ಇದನ್ನು. ಗ್ಯಾಸ್ ಆಫ್ ಮಾಡ್ಬೇಕು. ಗ್ಯಾಸ್ ಆಫ್ ಮಾಡಿ ಚೆಂದಾಗೆ ಮಿಕ್ಸ್ ಮಾಡ್ಬೇಕು ರೀ. ಶೇಂಗಾ ಪುಡಿ ಮಾಡಿ ಮುಂದೆ ಸ್ವಲ್ಪ ಗಟ್ಟಿ ಗಟ್ಟಿ ಆಗೈತೆ ರೀ ಅದು. ಅದು ಈ ಥರ ಎಲ್ಲ ಮಿಕ್ಸ್ ಮಾಡ್ಬೇಕು. ಸ್ವಲ್ಪ ಈಗ ಏಲಕ್ಕಿ ಪುಡಿ ಹಾಕ್ಕೊಳ್ರಿ. ಸ್ವಲ್ಪ ಗಟ್ಟಿ ಆಗುವವರೆಗೂ ಅದೇ ಪಾತ್ರೆ ಒಳಗೆ ಕೈಯಾಡ್ಸ್ಕೊತ ಬರ್ಬೇಕು. ಸ್ವಲ್ಪ ಗಟ್ಟಿ ಆಗಿಂದ ಒಂದು ಪ್ಲ್ಯಾಸ್ಟಿಕ್ ಕವರ್ ತೊಗೊಂಡು ಕಟ್ ಮಾಡಿ ಅದರೊಳಗೆ ಈ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಪ್ಲ್ಯಾಸ್ಟಿಕ್ ಕವರ್ ಸಹಾಯದಿಂದ ನಾದಬೇಕು ಇದನ್ನು. ಈ ಥರ ನೋಡಿರಿ, ಇದಕ್ಕೂ ಸ್ವಲ್ಪ ಗಟ್ಟಿ ಆಗ್ಬೇಕಿದು. ಅಲ್ಲಿವರೆಗೂ ಕೈಯಾಡಿಸ್ತಾ ಇರ್ರಿ. ಸ್ವಲ್ಪ ಗಟ್ಟಿಯಾಗಿಂದ ಈ ಥರ ಪ್ಲ್ಯಾಸ್ಟಿಕ್ ಕವರ್ ಒಳಗೆ ಹಾಕಿ ಈ ಥರ ನಾದ್ರಿ ಇದನ್ನು. ಅದು ಈ ಥರ ನಾದಬೇಕು.
ಈ ಥರ ಹದವಾಗಿ ಬಂತಪ್ಪ ಅಂದಿಂದ ಒಂದು ಚಪಾತಿ ಮಾಡು ಮನೆಗೆ ಸ್ವಲ್ಪ ತುಪ್ಪ ಸವರಿ ಅದರೊಳಗೆ ಈ ಮಿಶ್ರಣವನ್ನು ಹಾಕಿ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಸಹಾಯದಿಂದ ಈ ಥರ ಲಟ್ಟಿಸ್ಬೇಕು. ಒಂದೇ ಸವನ ಲಟ್ಟಿಸಿ ಅದ ಈ ಥರ ಸಮನಾಗಿ ಲಟ್ಟಿಸ್ರಿ. ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತೆ ರೀ ಇದು. ಮಾಡೋದು ಭಾಳ ಸುಲಭ ಐತಿ, ಭಾಳ ಅಂದ್ರೆ ಭಾಳ ಈಸಿ ಐತಿ. ನೀವು ಟ್ರೈ ಮಾಡಿ ನನ್ಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಬಂದೈತೆ ಅಂತ ಹೇಳಿ. ನಮ್ಮ ಚಾನಲ್ subscrib ಮಾಡ್ಕೊಂಡು ನೋಡಿರಿ. ಈ ಥರ ಬಂದೈತೆ ನೋಡಿರಿ. ಇವಾಗ ನಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ನಾವು ಕಟ್ ಮಾಡ್ಕೋಬೋದು. ಅದ ಈ ಥರ ಬಂದೈತೆ ನೋಡಿರಿ. Peanut barfi ಅಂತಾರೆ ಇದಕ್ಕೆ. ಅದ ಈ ಶೇಪ್ ಒಳಗೂ ನಾವು ಕಟ್ ಮಾಡೇವು ನೋಡಿರಿ. ಈ ಥರ ಬಂದೈತೆ ನೋಡಿರಿ ಫ್ರೆಂಡ್ಸ್. ನಮ್ಮ ಚಾನಲ್ subscrib ಮಾಡ್ಕೊಂಡು ನೋಡಿರಿ, ಶೇರ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಹೆಂಗೆ ಬಂದೈತೆ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ, ಲೈಕ್ ಮಾಡಿರಿ. Thank you.